ಗಂಡ- ಹೆಂಡತಿ ದುರಂತ ಅಂತ್ಯ, ಪತ್ನಿ ಆತ್ಮಹತ್ಯೆ, ಮನೆ ಭಸ್ಮ. ಆ ಸಂಜೆ ಮನೆಯಲ್ಲಿ ಆಗಿದ್ದೇನು? ಮದುವೆಯಾದ ಎರಡೇ ವರ್ಷದಲ್ಲಿ ದಂಪತಿ ದುರಂತ ಅಂತ್ಯ ಕಂಡಿದ್ದಾರೆ. ತಂದೆ ತಾಯಿ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನೋ ಹಾಗೆ ಈ ಘಟನೆಯಲ್ಲಿ ಪೋಷಕರನ್ನ ಕಳೆದುಕೊಂಡ ಒಂದು ವರ್ಷದ ಮಗು ಅನಾಥವಾಗಿದೆ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಗದ್ದೆ ಹೊಸೂರಿನಲ್ಲಿ ಈ ದುರಂತ ಸಂಭವಿಸಿದೆ. ನೇಣು ಬಿಗಿದುಕೊಂಡು ಸ್ವಾತಿ ಅನುಮಾನಾಸ್ಪದವಾಗಿ ಮೃತಪಟ್ಟಿದ್ದಾರೆ. ಪತ್ನಿ ನೇಣಿಗೆ ಶರಣಾದ ಬೆನ್ನಲ್ಲೇ ಪತಿಯು ಸಹ ಕೆರೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಎರಡು ವರ್ಷದ ಹಿಂದೆ ಸ್ವಾತಿ ಹಾಗೂ ಮೋಹನ್ ಸಪ್ತಪದಿ ತುಳಿದಿದ್ರು. ತಂದೆ ತಾಯಿ ಹಾಗೂ ಪತ್ನಿ ಸ್ವಾತಿ ಜೊತೆ ಮೋಹನ್ ತೋಟದ ಮನೆಯಲ್ಲಿ ವಾಸವಿದ್ರು. ಇಬ್ಬರ ಮಧ್ಯೆ ಆಗಾಗ ಚಿಕ್ಕ ಪುಟ್ಟ ವಿಚಾರಗಳಿಗೆ ಜಗಳ ನಡೀತಿತ್ತು. ತವರು ಮನೆಗೆ ಹೋಗಿದ್ದ ಪತ್ನಿಯನ್ನ ಮೋಹನ್ ಸೋಮವಾರ ಸಂಜೆ ತಮ್ಮ ಮನೆಗೆ ಕರೆತಂದಿದ್ದ. ಆದರೆ ಮಗುವನ್ನ ಸ್ವಾತಿ ತವರು ಮನೆಯಲ್ಲೇ ಬಿಟ್ಟು ಬಂದಿದ್ಲು. ಈ ವೇಳೆ ಗಂಡ ಹೆಂಡತಿ ನಡುವೆ ಜಗಳವಾಗಿದೆ. ಇದೇ ವೇಳೆ ಸ್ವಾತಿ ಮನೆಯಲ್ಲೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಇದನ್ನು ಕಂಡ ಪತಿ ಮೋಹನ್ ಒಂದು ಕ್ಷಣ ಶಾಕ್ ಆಗಿದ್ದಾನೆ. ಪತ್ನಿ ಆತ್ಮಹತ್ಯೆಗೆ ಶರಣಾಗಿದ್ದನ್ನ ನೋಡಿ ಎದರಿದ್ದ ಮೋಹನ್ ಮನೆ ಬಿಟ್ಟು ಹೋಗಿದ್ದ. ಇಂದು ಬೆಳಗ್ಗೆ ನೋಡಿದ್ರೆ ಮನೆ ಸಮೀಪದ ಕೆರೆಯಲ್ಲಿ ಮೋಹನ್ ಶವವಾಗಿ ಪತ್ತೆಯಾಗಿದ್ದಾನೆ. ಸ್ವಾತಿ ಮನೆಯವರು ಗದ್ದೆ ಹೊಸೂರಿಗೆ ದೌಡಾಯಿಸಿ ನನ್ನ ಮಗಳಿಗೆ ವರದಕ್ಷಿಣೆ ಕಿರುಕುಳ ನೀಡಿ ಕೊಲೆ ಮಾಡಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿ ಮನೆಗೆ ಬೆಂಕಿ ಹಚ್ಚಿದ್ದಾರೆ. ಮನೆ ಸಂಪೂರ್ಣವಾಗಿ ಭಸ್ಮವಾಗಿದೆ. ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದು, ಮುನ್ನೆಚ್ಚರಿಕೆ ಕ್ರಮವಾಗಿ ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಮಾಡಲಾಗಿದೆ. ಎಸ್, ಇತ್ತೀಚಿನ ಸಂಬಂಧಗಳಲ್ಲಿ ಈ ರೀತಿಯ ಗಲಾಟೆ ಗದ್ದಲ ಹೆಚ್ಚಾಗ್ತಿದೆ. ಆದರೆ ಈ ಸಂಬಂಧಗಳು ಸರಿ ಹೋಗದ ಹೊರತು, ಈ ಕಿತ್ತಾಟಗಳು ನಿಲ್ಲದ ಹೊರತು ಇಂಥ ಸಮಸ್ಯೆಗಳು ಪದೇ ಪದೇ ರಿಪೀಟ್ ಆಗ್ತಿರ್ತವೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.